ಒಂದು ವರ್ಷದಲ್ಲಿ ಗುಂಡಿ ಮುಚ್ಚಲು ಬಿಬಿಎಂಪಿ ಖರ್ಚು ಮಾಡಿದ ವೆಚ್ಚದ ಪಟ್ಟಿ ಹೊರಬಿದ್ದಿದೆ. ಒಂದೇ ವರ್ಷದಲ್ಲಿ ಗುಂಡಿ ಮುಚ್ಚಲು 42 ಕೋಟಿಗೂ ಅಧಿಕ ವೆಚ್ಚ ಮಾಡಿದೆ.
ಗುಂಡಿ ಮುಚ್ಚಲು ಕೋಟಿ ಕೋಟಿ ಖರ್ಚು. ಒಂದೇ ವರ್ಷದಲ್ಲಿ 42 ಕೋಟಿ ರೂಪಾಯಿ ವೆಚ್ಚ. ಬ್ರ್ಯಾಂಡ್ ಬೆಂಗಳೂರಿಗೆ ರಸ್ತೆ ಗುಂಡಿಗಳೇ ಕಪ್ಪು ಚುಕ್ಕೆಯಂತಾಗಿವೆ. ಹದಗೆಟ್ಟ ರಸ್ತೆಯಲ್ಲಿ ರಣಗುಂಡಿಗಳು ಸವಾರರ ಜೀವ ಹಿಂಡ್ತಿವೆ. ಗುಂಡಿಗೆ ಮುಕ್ತಿ ಹಾಡ್ತೇವೆ ಅಂತಿರೋ ಬಿಬಿಎಂಪಿ 1 ವರ್ಷದಲ್ಲಿ 9442 ಗುಂಡಿ ಮುಚ್ಚಿದ್ದು, ಬರೋಬ್ಬರಿ 42 ಕೋಟಿ ಖರ್ಚು ಮಾಡಿದೆ. ಅಲ್ಲದೆ ಸಾರ್ವಜನಿಕ ವಲಯದಿಂದ ಬಂದ 5212 ದೂರುಗಳನ್ನು ಪಾಲಿಕೆ ರಿಜೆಕ್ಟ್ ಮಾಡಿದೆ. ಆದ್ರೆ ಕೋಟಿ ಕೋಟಿ ಖರ್ಚು ಮಾಡಿದ್ರು ನಗರ ಗುಂಡಿ ಮುಕ್ತವಾಗಿಲ್ಲ ಅಂತಾರೆ ಜನ.
ಇವತ್ತು ಅವ್ರು 46 ಕೋಟಿ ರೂಪಾಯಿ ಏನು ಅವರು ಬಿಡುಗಡೆ ಮಾಡಿದೀವಿ, ಏನು ಈ ಪಾಟ್ ಹೋಲ್ಸು ಅಥವಾ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಅಂತ ಹೇಳಿ ಹೊರಟಿದ್ದಾರೆ. ಅದು ಕೆಲವು ಭಾಗದಲ್ಲಿ ನಡೀತಾ ಇದ್ರು ಅದು ನಿಜಕ್ಕೂ ಕಳಪೆ ಗುಣಮಟ್ಟದಲ್ಲಿ ನಡೀತಕ್ಕಂಥದ್ದು ನಮ್ಮ ಗಮನ ಸೆಳೀತು.
ರೋಡ್ ಹಾಕ್ತೀರ ಅಂತ ರೋಡ್ ಹಾಕಿರ್ತಾರೆ. ಅದು ಯಾವ ಥರ ರೋಡ್ ಹಾಕಿರ್ತಾರೆ ಅಂದ್ರೆ ಈ ಕಲ್ಲುಗಳು ಜಲ್ಲಿ, ದೊಡ್ಡ ದೊಡ್ಡ ಜಲ್ಲಿಗಳನ್ನ ಹಾಕಿರ್ತಾರೆ. ಅದೇನಾಗುತ್ತೆ ಅಂತ ಹೇಳಿದ್ರೆ ರೋಡು ಕ್ಲಿಯರ್ ಆಗಿರಲ್ಲ, ತಾರ್ ರೋಡ್ ಆಗಿರಲ್ಲ, ಅದು ಆಚೆ ಬರುತ್ತೆ. ಅದರಿಂದ ಗಾಡಿ ಓಡಿಸೋರು ಬರ್ತಾರೆ, ಆ ಗಾಡಿ ಅದ್ರ ಡ್ಯಾಶ್ ಹೊಡೆದು ಕೆಳಗಡೆ ಬೀಳ್ತಾರೆ. ಈ ಥರ ಆಕ್ಸಿಡೆಂಟ್ ತುಂಬಾ ಆಗ್ತಾ ಇದೆ.
ಇದರ ಜೊತೆಗೆ 2 ಕೋಟಿ ವೆಚ್ಚದಲ್ಲಿ ಹೊಸದಾಗಿ 2 ಜೆಟ್ ಪ್ಯಾಚರ್ ಮಷೀನ್ ಖರೀದಿ ಮಾಡಲಾಗಿದೆ. ಅಲ್ಲದೆ ಮಳೆಗಾಲದಲ್ಲಿ ಕೋಲ್ಡ್ ಮಿಕ್ಸ್ ಹಾಗೂ ಬೇಸಿಗೆಗಾಲದಲ್ಲಿ ಹಾಟ್ ಮಿಕ್ಸ್ ಮಿಶ್ರಣ ಬಳಸಿ ಗುಂಡಿ ಮುಚ್ಚುವ ಪ್ರಯತ್ನ ಹಳ್ಳ ಹಿಡಿದಿದೆ. ಬೆಂಗಳೂರಿನ ರಸ್ತೆಗಳ ಅಡಿಯಲ್ಲೇ ಭೂಗತವಾಗಿ ಬೆಸ್ಕಾಂ, ಜಲಮಂಡಳಿ, OFC cable ಸೇರಿದಂತೆ ಹಲವು ಇಲಾಖೆಯ ವೈರ್ ಪೈಪ್ಗಳು ಸಾಗಿವೆ. ಇದರಿಂದಾಗಿ ಕಾಮಗಾರಿ ತಪ್ಪಿಸೋದು ಕಷ್ಟ. ಹೀಗಾಗಿ ಗುಂಡಿಗಳು ಸಾಮಾನ್ಯವಾಗಿವೆ. ಆದ್ರಿದು ನಿರಂತರ ಪ್ರಯತ್ನ ಅಂತಾರೆ ಬಿಬಿಎಂಪಿ ಇಂಜಿನಿಯರ್ ಇನ್ ಚೀಫ್.
ಅಲ್ಲ, ನಮ್ಮ ರಸ್ತೆಗಳು ಸ್ಟ್ಯಾಂಡ್ ಅಲೋನ್ ರೋಡ್ ಅಲ್ಲ, ಪ್ರತ್ಯೇಕವಾದ ಪಥಗಳಲ್ಲ. ಈ ನಮ್ಮ ಪಥಗಳ ರಸ್ತೆಗಳಲ್ಲಿ ಪೈಪ್ಗಳು ಮತ್ತು ಕೇಬಲ್ಗಳು ಅವೆಲ್ಲ ಕೆಳಗಡೆ ಇರ್ತವೆ. ಆ ಕೆಳಗಡೆ ಇದ್ದಾಗ ಒಂದು ತಾಂತ್ರಿಕವಾಗಿ ಹೇಳಬೇಕು ಅಂದರೆ ಡಿಫ್ರೆನ್ಷಿಯಲ್ ಸೆಟಲ್ಮೆಂಟ್ ಅಂತ ಕರಿತೀವಿ. ಅದು ಒಂದೇ ದಿವಸದಲ್ಲಿ ಆಗೋಲ್ಲ, ಹಂತ ಹಂತವಾಗಿ ಆಗ್ತಾ ಇರ್ತದೆ.
Ashiq Mulki, News18 Bengaluru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.